Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ತುಂಬ ಜನ ವೀಡಿಯೋನ ನೋಡ್ತೀನಿ, ಹಾಗೆ ಲೈಕು ಕೂಡ ಮಾಡಲ್ಲ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇವತ್ತಿನ ಲಾಗ್ನ ನಾನು ಸಾಯಂಕಾಲದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಅಂದರೆ ಮಟನ್ ಕೋಳಿ ಅಂತ ಹೇಳ್ತಾರೆ ಇದನ್ನು. ಅಂದರೆ ಒಂದು ಕೋಳಿ ಬಂದು 6.5 ಕೆಜಿಯಿಂದ 7 ಕೆಜಿ ತನಕ ಇರುತ್ತೆ ಇದು ಕೋಳಿ. ಇದನ್ನು ನಮ್ಮ ಮನೆಯವರು ಎರಡು ತೊಗೊಂಡಿದ್ರು. ಅಂದರೆ ನಾವು ಮಾಮೂಲಿ ಕೋಳಿ ಹಾಕಿಸ್ಕೊತೀವಲ್ಲ, ಅವ್ರ ಹತ್ರ ತೊಗೊಂಡಿದ್ರು. ಮಟನ್ ಕೋಳಿ ಅಂತ ಹೆಸರು ಇದಕ್ಕೆ. ಮತ್ತು ಫಾರಮ್ ಪೇರೆಂಟ್ ಅಂತಲೂ ಕೂಡ ಕರೀತಾರೆ ಇದನ್ನು. ಒಂದು ಕೋಳಿ ಬಂದು 7.5ರಿಂದ 8 ಕೆಜಿ ತಗ ಇತ್ತು. ಎರಡು ಕೋಳಿ ತೊಗೊಂಡಿದ್ರು, ಅದರಲ್ಲಿ 14ರಿಂದ 15 ಕೆಜಿ ಏನೋ ಬರ್ತಾಯಿತ್ತು. ಒಬ್ಬರೇ ಇದನ್ನು ಕಟ್ ಮಾಡಿದರೆ ಆಗಲ್ಲ ಅಂದ್ಬಿಟ್ಟು ಒಂದು ನಾಲ್ಕೈದು ಮನೆಯವ್ರು ಸೇರ್ಕೊಂಡು ಕೋಳಿನ ಕಟ್ ಮಾಡ್ತಾ ಇದ್ದೀವಿ. ಫಸ್ಟು ನಮ್ಮ ಮನೆ ದೇವರು ಇಲ್ಲೇ ನಮ್ಮ ಹೊಲದಲ್ಲಿ ಇದೆಯಲ್ಲ ಟೊಕ್ರಿ ಬೆನ್ಕೆ ಅಂತ, ರೆಗ್ಯುಲರ್ ಲಾಗ್ ನೋಡಿರೋರಿಗೆ ಗೊತ್ತಿರುತ್ತೆ. ಅಲ್ಲಿ ಹೋಗಿ ದೇವ್ರಿಗೆ ಕುಯ್ಕೊಂಬಂದರು ನಮ್ಮ ಮನೆಯವರು. ಹಾಗಾಗಿ ಇವಾಗ ತೂಕ ಎಲ್ಲ ಹಾಕಿ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ಏನಾರ ಹರಕೆ ಏನಾರ ಮಾಡಿಟ್ಕೊಂಡಿದ್ರೆ ನಾವು ಕೋಳಿ ಕುಯ್ಯೋದು ಅಲ್ಲಿ ಮಾಮೂಲಿ. ನಾನು ಮುಂದೆ ಅಂದರೆ ನಾನು ಹಿಂದಿನ ಲಾಗಲ್ಲೂ ಕೂಡ ತೋರಿಸಿದ್ದೀನಿ, ಮುಂದೆ ನೆಕ್ಸ್ಟ್ ಕೂಡ ತೋರಿಸ್ತಾ ಇರ್ತೀನಿ. ನೋಡಿ, ಸಪೋರ್ಟ್ ಮಾಡಿ ಹಳ್ಳಿ ಲಾಗ್ನ. ತುಂಬ ಜನ ವೀಡಿಯೋನ ನೋಡ್ತಿಲ್ಲ, ಎಲ್ಲ ಸ್ಕಿಪ್ ಮಾಡಿ ವೀಡಿಯೋನ ನೋಡ್ತಾ ಇದ್ದೀರಾ. ಪ್ಲೀಸ್ ಪೂರ್ತಿ ವೀಡಿಯೋ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ ವೀಡಿಯೋನ. ನೋಡಿ, ಇವಾಗ ಎರಡು ಕೋಳಿದು ಕಾಲು ಕಟ್ಟಿದ್ದಾರೆ. ಇದನ್ನು ಇವಾಗ ನಮ್ಮ ಮನೆ ದೇವರು ಅಲ್ಲಿ ತೊಗೊಂಡೋಗೋಕ್ಕೆ ಅಂದ್ಬಿಟ್ಟು ನಮ್ಮ ಚಿಕ್ಕ ಮಾವ ಮತ್ತು ನಮ್ಮ ಮನೆಯವರು ದೇವ್ರ ಪೂಜೆಗೆ ಉದ್ಗಡ್ಡಿ ಮತ್ತು ಹೂವು ಅದನ್ನೆಲ್ಲ ತೆಗೆದಿಟ್ಕೊಂಡಿದ್ದಾರೆ. ಹಾಗೆ ಇವಾಗ ನೀರು ಕೂಡ ತೊಗೊಂಡೋಗ್ತಾರೆ. ಅಂದರೆ ಅಲ್ಲಿ ಡೈಲಿ ಹೋಗಿ ಪೂಜೆ ಮಾಡ್ಕೊಬರೋದು, ಅಲ್ಲೆಲ್ಲ ನೀರು ಬರಲ್ಲ ಅಂದ್ಬಿಟ್ಟು ಒಂದು ವಾಟರ್ ಕ್ಯಾನಲ್ಲಿ ನೀರೆಲ್ಲ ತೊಗೊಂಡು ಕೋಳಿ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಆ ಕೋಳಿ ಬಂದು 15 ಕೆಜಿ ಬರುತ್ತಲ್ಲ, ಒಬ್ಬರೇ ತೊಗೊತಾ ಇಲ್ಲ, ಒಂದು ನಾಲ್ಕೈದು ಜನ ಮನೆಯವರು, ಅಂದರೆ ಒಬ್ಬೊಬ್ರಿಗೆ 3 ಕೆಜಿ ಬರೋ ಥರ ತೊಗೊತಾ ಇದ್ದೀವಿ. ಅಂದರೆ ಅದು ವೇಸ್ಟೇಜ್ ಅಷ್ಟು ಹೋಗುತ್ತೆ, ಅದು ಕರಳಾಗಿರ್ಬೋದು, ಹಾಗೆ ಅದು ಪುಕ್ಕ ಅದೆಲ್ಲ ಹೋಗಿ ಇನ್ನೆಷ್ಟು ಒಂದು 2 ಕೆಜಿ ಅಂತ ವೇಸ್ಟೇಜ್ ಹೋಗೇ ಹೋಗುತ್ತೆ. ಅಂದರೆ ಸ್ವಲ್ಪ ದೊಡ್ಡ ಕೋಳಿ ಇರೋದ್ರಿಂದ ವೇಸ್ಟೇಜು ಕೂಡ ದೊಡ್ಡದಾಗಿ ಹೋಗುತ್ತೆ. ನೋಡಿ, ಇವಾಗ ಅಲ್ಲಿ ದೇವ್ರ ಹತ್ರ ಹೋಗಿ ಹರಕೆ ಎಲ್ಲ ತೀರಿಸ್ಕೊಂಡು ಅಲ್ಲಿ ಇದು ಮಾಡಿ ಬಂದರು. ಇವಾಗ ಮತ್ತೆ ಇಲ್ಲಿ ಬಂದು ಇವಾಗ ನಮ್ಮ ಅಂಗಡೀಲಿ ಇವಾಗ ನೀಟಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಫುಲ್ಲು ದೊಡ್ಡ ಕೋಳಿ ನೋಡಿದ್ರೇ ಒಂಥರ ಅನ್ನಿಸ್ತಾ ಇತ್ತು. ನಮ್ಮ ಮನೆಯವ್ರು ಎಷ್ಟೇ ದೊಡ್ಡ ಕೋಳಿ ಇದ್ದರೂ ಕೂಡ ನೀಟಾಗಿ ಕಟ್ ಮಾಡಿಬಿಡ್ತಾರೆ. ಇವಾಗ ಅದನ್ನೆಲ್ಲ ಕಟ್ ಮಾಡ್ತಾಯಿದ್ರು. ಅಷ್ಟರಲ್ಲಿ ನಮ್ಮ ಮನೆಯವ್ರು ಕರೆದು, ನೋಡಿ ಹೆಂಗಿದೆ ಅಂತ, ಒಬ್ಬೊಬ್ರಿಗೆ ಒಂದೊಂದು ಕೋಳಿ ಅಂದರೆ ಒಂದು ವಾರ ತಿನ್ಬೋದು ಅಂತ ಹೇಳ್ತಾಯಿದ್ರು. ಬೇಡ ನಮಗೆ ಒಂದು 2 ಕೆಜಿ ಇದ್ದರೂ ಸಾಕಾಗುತ್ತೆ ಅಂದ್ಬಿಟ್ಟು ಎಲ್ಲರೂ ಕೂಡ ಭಾಗ ಮಾಡ್ಕೊತಾಯಿದ್ರು. ಹಾಗಾಗಿ ಫಸ್ಟು ನಮ್ಮ ಮನೆಯವರೇ ಇವಾಗ ಕಟ್ ಮಾಡ್ತಾಯಿದ್ದಾರೆ. ಅಂದರೆ ಇದು ಫಾರಮ್ ಪೇರೆಂಟ್ ಅಂತ ಕರೀತಾರೆ, ಮತ್ತು ಮಟನ್ ಕೋಳಿ ಅಂತಲೂ ಕೂಡ ಕರೀತಾರೆ. ಇಷ್ಟಿಷ್ಟು ದೊಡ್ಡ ಕೋಳಿಗಳು ಫಸ್ಟೆಲ್ಲ ನಾವು ಮಾರ್ತಾಯಿದ್ವು. ಆದರೆ ಅವಾಗ ಮಾರಬೇಕಾದ್ರೆ ಸ್ವಲ್ಪ ಕಮ್ಮಿ ಜನ ತೊಗೊಳ್ಳೋರು. ಅಂದರೆ ಒಬ್ಬೊಬ್ಬರಿಗೆ 1.5 ಕೆಜಿ ಬೇಕಾಗುತ್ತೆ, 3 ಕೆಜಿ ಬೇಕಾಗಿರುತ್ತೆ. ಇದು ಒಂದೊಂದು ಬಂದು 6 ಕೆಜಿ 7 ಕೆಜಿ ಅಂದರೆ ಯಾರು ತೊಗೊತಾರೆ? ಏನಾರ ಫಂಕ್ಷನ್ ಇದ್ದರೆ ತೊಗೊಬೋದು.
ಏನು ಫಂಕ್ಷನ್ ಇಲ್ಲ, ಈ ಥರ ಭಾನುವಾರ ಬಂದರೆ 3-3 ಕೆಜಿ ತೊಗೊಂಡ್ರೇ ಸುಸ್ತಾಗಿರ್ತಾರೆ. ಇನ್ನು ಈ ಥರ ತೊಗೊಂಡ್ರೆ ಏನಕ್ಕೆ ಅಂದ್ಬಿಟ್ಟು ನಾವು ಜಾಸ್ತಿ ಹಾಕಿಸ್ಕೊತಾ ಇರಲಿಲ್ಲ. ಆದರೆ 3 ಕೆಜಿ ಇದ್ದರೆ ಹಾಕಿಸ್ಕೊತಾ ಇದ್ವು, ಅದ್ರ ಮೇಲಿದ್ದರೆ ಹಾಕಿಸ್ಕೊತಾ ಇರಲಿಲ್ಲ. ಆಮೇಲೆ ಮಧ್ಯದಲ್ಲಿ ಬಿಟ್ಬಿಟ್ಟು ಈ ನಡುವೆ ಬರ್ತಾ ಇದೆಯಲ್ಲ, ಹಾಗಾಗಿ ನಮಗೆ ಅಂತಲೇ ತೊಗೊಂಡಿದ್ವು. ಹಾಗೆ ಇವಾಗ ಸಾಂಬಾರು ಅಂದರೆ ಇದನ್ನು ಮಟನ್ಗೆ ಹೇಗೆ ಖಾರನ ತೆಗಿತೀವೋ ಆ ಟೈಪು ಸ್ವಲ್ಪ ಜಾಸ್ತಿ ಜಾಸ್ತಿನೇ ತೊಗೊಬೇಕಾಗುತ್ತೆ. ಹಾಗಾಗಿ ಮಟನ್ ಸಾಂಬಾರಿಗೆ ತೆಗ್ದಿರೋ ಅಷ್ಟು ತೆಗ್ದಿಟ್ಕೊಂಡಿದ್ದೀನಿ. ಹಾಗೆ ಇವಾಗ ಚಿಕನ್ ಎಲ್ಲ ಚೆನ್ನಾಗಿ ತೊಳ್ಕೊಂಡು ಇವಾಗ ಕುಕ್ಕರಲ್ಲೇ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು ಎಷ್ಟು ಒಂಥರ ಮಟನ್ ಥರನೇ ಕಾಣಿಸುತ್ತೆ, ಆದರೆ ಕೋಳಿ ಇದು. ನೋಡಿ ಇವಾಗ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಕುಕ್ಕರಲ್ಲೇ ಮಾಡ್ಕೊತಾ ಇದ್ದೀನಿ. ಹಾಗೆ ಇನ್ನೊಂದು ಸೈಡು ಅನ್ನಕ್ಕೂ ಕೂಡ ಇಟ್ಟಿದ್ದೀನಿ. ಇನ್ನು ದೊಡ್ಡ ಕುಕ್ಕರಲ್ಲೇ ಸಾಂಬಾರು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸಾಂಬಾರಿಗೂ ಕೂಡ ಇಟ್ಟಿದ್ದೀನಿ. ಹಾಗೆ ನಮ್ಮ ಮನೆಯವರು ಬಂದು ಫುಲ್ ಚೆನ್ನಾಗಿರಬೇಕು, ಹಂಗಿರಬೇಕು ಹಂಗಿರಬೇಕು ಅಂತ ಹೇಳ್ತಾಯಿದ್ರು. ಹಾಗಾಗಿ ಸರಿ ಚೆನ್ನಾಗಿರುತ್ತೆ ಅಂತ ನಾನು ಹೇಳಿದೆ. ಅಷ್ಟರಲ್ಲಿ ಅದನ್ನೆಲ್ಲ ಖಾರ ಎಲ್ಲ ರುಬ್ಕೊಂಡಿದ್ನಲ್ಲ ಅದನ್ನೆಲ್ಲ ನಾನು ಸ್ವಲ್ಪ ಬೆಳ್ಳುಳ್ಳಿನ ಫಸ್ಟು ಒಂದೇ ಸತಿ ರುಬ್ಕೊಬಿಡ್ತಿದ್ದೆ. ಇವಾಗ ಸ್ವಲ್ಪ ಬೆಳ್ಳುಳ್ಳಿನೂ ರುಬ್ಕೊಂಡು ಹಾಗೆ ಇನ್ನೊಂದು ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿ ಈರುಳ್ಳಿ ಬೆಳ್ಳುಳ್ಳಿ ಅದು ಹಸಿ ಸ್ಮೆಲ್ ಹೋಗೋ ತನಕ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಮಾಡ್ತೀನಿ. ಅದು ಕೂಡ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ, ಆ ಥರನೂ ಚೆನ್ನಾಗಿರುತ್ತೆ. ಆದರೆ ಅದಕ್ಕಿಂತ ಇದು ಕೂಡ ಒಂದು ಲೆವೆಲು, ಅಂದರೆ ಒಂದು 2 ಸ್ಟೆಪ್ ಅದು ಚೆನ್ನಾಗಿರುತ್ತೆ ಇದು ಅಡುಗೆ ಕೂಡ ಅಂದ್ಬಿಟ್ಟು ಈ ಥರ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ. ಅಂದರೆ ಮಟನ್ ಕೋಳಿ ಅಂದರೆ ಸ್ವಲ್ಪ ಮಟನ್ ಸ್ವಲ್ಪ ಇದಿರುತ್ತಲ್ಲ ಸಪ್ಪೆ ಸಪ್ಪೆ, ಹಾಗಾಗಿ ನಾವು ಮಟನ್ ಸಾಂಬಾರಿಗೆ ಸ್ವಲ್ಪ ಖಾರದ ಪುಡಿ ಆಗಿರ್ಬೋದು, ಹಾಗೆ ಮಸಾಲೆ ಐಟಮ್ಸ್ನೆಲ್ಲ ಜಾಸ್ತಿ ತೆಗಿತೀವಲ್ಲ ಆ ಥರ ಇದನ್ನು ಕೂಡ ಸ್ವಲ್ಪ ಮಸಾಲೆಗಳನ್ನ ಜಾಸ್ತಿ ತೆಗಿಬೇಕು. ಹಾಗೆ ನಾನಿಲ್ಲಿ ಖಾರದ ಪುಡಿ ಮತ್ತು ಧನಿಯಾ ಪುಡಿನ ಇಲ್ಲಿ ರುಬ್ಕೊಂಡಿಲ್ಲ, ನಾನು ಡೈರೆಕ್ಟ್ಗೆ ಹಾಕ್ಕೊತಾ ಇದ್ದೀನಿ. ಅಂದರೆ ಮಟನ್ ಹಾಕ್ಬಿಟ್ಟು ಸ್ವಲ್ಪ ಅದಕ್ಕೆ ಅಡುಗೆ ಅರಿಶಿನ ಮತ್ತು ಸ್ವಲ್ಪ ಉಪ್ಪು, ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಹಾಗೆ ಖಾರದ ಪುಡಿ ಧನಿಯಾ ಪುಡಿ ನಮಗೆ ಎಷ್ಟು ಬೇಕೋ ಅಷ್ಟು ನಾವು ಸೇರಿಸ್ಕೊತೀನಿ. ಹಾಗೆ ಇವಾಗ ನೋಡಿ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊತೀನಿ. ನಾನು ಪ್ರತಿ ಸತಿ ಚಿಕನ್ ಸಾಂಬಾರು ಮಾಡಿದ್ರು ಕೂಡ ಇದೇ ಥರ ಮಾಡ್ತೀನಿ. ಇಲ್ಲ ಒಂದೊಂದು ಸತಿ ಖಾರ ರುಬ್ಕೋಬೇಕಾದ್ರೆ ನಾನು ರುಬ್ಕೊಬಿಡ್ತೀನಿ. ಈ ಥರ ಮಾಡಿದ್ರೆ ಬೆಸ್ಟ್ ಅನಿಸುತ್ತೆ. ಅಂದರೆ ಚಿಕನ್ ಎಲ್ಲ ಸ್ವಲ್ಪ ಸಪ್ಪೆ ಸಪ್ಪೆ ಇದ್ದರೆ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಉಪ್ಪು ಅದು ಎಲ್ಲ ಹಾಕಿರ್ತೀವಲ್ಲ, ಅದ್ರ ಟೇಸ್ಟು ಚಿಕನ್ಗೆಲ್ಲ ನೀಟಾಗಿ ಅದು ಇದಾಗಿರುತ್ತೆ. ಹಾಗೆ ನಾವು ಖಾರಕ್ಕೆ ಹಾಕ್ಕೊಂಡು ರುಬ್ಕೊಬಿಟ್ರೆ ಅದು ಅಷ್ಟೊಂದು ಚಿಕನ್ ಅಂದರೆ ಸಾಂಬಾರು ಚೆನ್ನಾಗಿದ್ರು ಕೂಡ ಚಿಕನ್ ಅಷ್ಟೊಂದು ಸಪ್ಪೆ ಸಪ್ಪೆ ಅನಿಸುತ್ತೆ. ಹಾಗಾಗಿ ಈ ಥರ ಮಾಡಿಕೊಂಡ್ರೆ ಚಿಕನ್ ಕೂಡ ಸಪ್ಪೆ ಅನಿಸಲ್ಲ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ ಅಂತ ಈ ಥರ ಮಾಡ್ಕೊಂಡಿರ್ತೀನಿ. ನೋಡಿ ಇವಾಗ ಸ್ವಲ್ಪ ಉಪ್ಪು ಮತ್ತು ಅಡುಗೆ ಅರಿಶಿನ ಹಾಕಿ ಬಿಟ್ಬಿಟ್ಟಿದ್ದೀನಿ. ಅಂದರೆ ಅದರಲ್ಲಿ ಚಿಕನಲ್ಲಿರುವಂಥ ನೀರಿನ ಅಂಶ ಎಲ್ಲ ಬಿಟ್ಕೋಬೇಕು. ಅಲ್ಲಿ ತನಕ ಅದನ್ನು ಚೆನ್ನಾಗಿ ನಾವು ಬೇಯಿಸ್ಕೋಬೇಕಾಗುತ್ತೆ, ಅವಾಗವಾಗ ಕೈ ಆಡಿಸ್ಕೊಬೇಕಾಗುತ್ತೆ. ಇವಾಗ ನಾನು ಖಾರದ ಪುಡಿ ಮತ್ತು ಧನಿಯಾ ಪುಡಿನ ತೊಗೊತಾ ಇದ್ದೀನಿ. ಖಾರದ ಪುಡಿ ನಮ್ಮ ಮನೇಲಂತೂ ಸ್ವಲ್ಪ ಜಾಸ್ತಿನೇ ಖಾರ ಇದೆ. ಅಂದರೆ ಗುಂಟೂರು ಮೆಣಸಿನ್ಕಾಯಿ ಅದು ಹಳ್ಳಿ ಕಡೆ ಮಾಡೋಕ್ಕೆ ಬರ್ತಾರಲ್ಲ ಮಾರೋಕ್ಕೆ, ಅವ್ರ ಹತ್ರ ತೊಗೊಂಡಿದ್ದಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ಖಾರನೇ ಇದೆ, ನೋಡ್ಕೊಂಡು ಹಾಕೋಬೇಕು. ಹಾಗೆ ಧನಿಯಾ ಪುಡಿ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊತೀನಿ. ಈ ನಾನ್ ವೆಜ್ ಅಡುಗೆ ಮಾಡಬೇಕಾದ್ರೆ ಸ್ವಲ್ಪ ಧನಿಯಾ ಪುಡಿ ಜಾಸ್ತಿ ಇದ್ರೇ ಟೇಸ್ಟ್ ಇರುತ್ತೆ.
ಹಾಗಾಗಿ ಧನಿಯಾ ಪುಡಿ ಒಂದು 3ರಿಂದ 3.5 ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಂಡಿದ್ದೀನಿ. ಹಾಗೆ ಖಾರದ ಪುಡಿ 2 ಸ್ಪೂನ್ ಹಾಕ್ಕೊಂಡಿದ್ದೆ. ಆದರೆ ಮತ್ತೆ ಭಯ ಆಯಿತು, ಏನಕ್ಕೆ ಬೇಕು ಮತ್ತು ಖಾರ ಆದರೆ ಅಂದ್ಬಿಟ್ಟು ಸ್ವಲ್ಪ ತೆಗೆದಿಟ್ಕೊಂಡೆ. ಅಂದರೆ ನಾವು ಮಸಾಲೆ ಹಾಕಬೇಕಾದ್ರೆ ಕಾಳು ಮೆಣಸು ಮತ್ತು ಲವಂಗ ಎಲ್ಲ ಸ್ವಲ್ಪ ಜಾಸ್ತಿ ಹಾಕಿದ್ನಲ್ಲ, ಮತ್ತು ಅದು ಖಾರ ಇದು ಖಾರ ಯಾರು ತಿಂದಂಗೆ ಆಗಿಬಿಡುತ್ತೆ ಅಂತ ಸ್ವಲ್ಪ ತೆಗೆದಿಟ್ಕೊಂಡು ಇವಾಗ ನೋಡಿ ಅದನ್ನು ಕೂಡ ಹಾಗೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದನ್ನು ಮಿಕ್ಸ್ ಮಾಡಿಕೊಂಡು ಇನ್ನೂ ಅದು ಸ್ವಲ್ಪ ಹೊತ್ತು ಒಂದು 5 ನಿಮಿಷ ತನಕ ಅದು ಚೆನ್ನಾಗಿ ಕುದಿ ಬರಬೇಕು, ಇನ್ನೂ ನೀರು ಬಿಟ್ಕೊತಾ ಇರಬೇಕು. ಆವಾಗ ನಾವು ರುಬ್ಕೊಂಡಿರೋ ಖಾರನ ಹಾಕ್ಕೊಂಡ್ರೆ ಸಾಂಬಾರು ಕೂಡ ಚೆನ್ನಾಗಿರುತ್ತೆ. ಹಾಗೆ ಈ ಕಡೆ ಅನ್ನಕ್ಕೂ ಕೂಡ ಇಟ್ಟಿದ್ದೆ ಸ್ವಲ್ಪ ಸ್ವಲ್ಪ. ಅಂದರೆ ಈ ಗ್ಯಾಸ್ ಏನೋ ಆಗಿಬಿಟ್ಟಿದೆ ಅಂತ ನಾನು ಹಿಂದಿನ ಲಾಗಲ್ಲೇ ಹೇಳಿದ್ದೆ ಆಲ್ರೆಡಿ. ಹಾಗಾಗಿ ಅದು ಸ್ವಲ್ಪ ನಿಧಾನಕ್ಕೆ ಉರಿತಾ ಇದೆ. ಅದು ನಿಧಾನಕ್ಕೆ ಉರಿಲಿ ಅಂತ ಈ ಕಡೆ ದೊಡ್ಡ ಸ್ಟವಲ್ಲಿ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ. ಅಂದರೆ ಅವಾಗೆಲ್ಲ ಮಾಡಬೇಕಾದ್ರೆ ಚೆನ್ನಾಗಿರ್ತಿತ್ತು ಟೇಸ್ಟು. ಆದರೆ ಒಬ್ಬೊಬ್ಬರು ಅದು ಸ್ಮೆಲ್ ಬರುತ್ತೆ, ಚೆನ್ನಾಗಿರಲ್ಲ ಅಂತ ಹೇಳ್ತಾರೆ. ಅಂದರೆ ಅದು ಮಾಮೂಲಿ ಚಿಕನ್ ಸಾಂಬಾರಿಗೆ ತೆಗ್ದಷ್ಟು ನಾವು ಖಾರನ ತೆಗೆದ್ರೆ ನಿಜವಾಗ್ಲೂ ಚೆನ್ನಾಗಿರಲ್ಲ. ಅದನ್ನು ಮಟನ್ ಸಾಂಬಾರು ಮಾಡೋ ರೀತಿಯಲ್ಲೇ ಮಾಡಿದ್ರೆ ಅಷ್ಟೇ ಅದು ಚೆನ್ನಾಗಿರೋದು. ನೋಡ್ಬೋದು, ಅದು ಎಲ್ಲ ನೀರಿನ ಅಂಶ ಎಲ್ಲ ಬಿಟ್ಕೊತಾ ಇದೆ. ಇವಾಗ ನಾವು ರುಬ್ಕೊಂಡಿರುವಂಥ ಖಾರನ ಹಾಕ್ಕೊಂಡ್ರೆ ಮುಗೀತು. ಅಂದರೆ ನಾನಿಲ್ಲಿ ರುಬ್ಕೊಂಡಿರೋ ಖಾರ ಫಸ್ಟೇ ತೋರಿಸಿದ್ನಲ್ಲ, ಅಷ್ಟು ರುಬ್ಕೊಂಡಿರೋ ಅಂಥ ಖಾರನ ಇವಾಗ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಂದರೆ ಈ ಕೋಳಿಗಳಲ್ಲಿ ಜಾಸ್ತಿ ನೀರು ಬಿಟ್ಕೊಳ್ಳುತ್ತೆ, ಹಾಗಾಗಿ ನಾವು ಜಾಸ್ತಿ ನೀರನ್ನ ಸೇರಿಸ್ಬಾರ್ದು, ಸ್ವಲ್ಪ ನೀರನ್ನ ಸೇರಿಸ್ಕೊಂಡ್ರೆ ಸಾಕು. ಅಂದರೆ ಆಲ್ರೆಡಿ ಚಿಕನಲ್ಲಿ ಆಗಿರ್ಬೋದು, ಅದರಲ್ಲಿ ನೀರು ಬಿಟ್ಕೊಳುತ್ತಲ್ಲ, ನಾವು ನೀರು ಜಾಸ್ತಿ ಹಾಕ್ಬಿಟ್ರೆ ಟೇಸ್ಟ್ ಇರಲ್ಲ. ಹಾಗಾಗಿ ಸ್ವಲ್ಪ ನೀರನ್ನೇ ಸೇರಿಸ್ಕೊಬೇಕು. ಅಷ್ಟರಲ್ಲಿ ರಾಗಿ ಕೂಡ, ಅಂದರೆ ನಾವು ಮಿಷಿನಲ್ಲಿ ರಾಗಿ ಕುಯ್ಸಿದ್ದು, ಅಂದರೆ ಇಲ್ಲೇ ದೇವಸ್ಥಾನ ಹತ್ರ ಇದೆ. ಅಂದರೆ ನಾವು ಶಿವರಾತ್ರಿ ಹಬ್ಬದ ದಿವಸ ಅಲ್ಲಿ ಪೂಜೆ ಮಾಡಿದ್ವಲ್ಲ, ಅಲ್ಲಿ ಇದೆ ನಮ್ಮ ಹೊಲ. ಅಲ್ಲಿಂದ ಇವತ್ತು ರಾಗಿ ಎಲ್ಲ ಕುಯ್ಕೊಂಬಂದರು. ಅಂದರೆ ನಮ್ಮ ಮನುಷ್ಯರು ಯಾರೂ ಹೊಲದಲ್ಲಿ ಹೋಗಿ ರಾಗಿನ ತೆನೆ ಆಗಲಿ ಅದನ್ನೆಲ್ಲ ಕಟ್ ಮಾಡಲಿಲ್ಲ. ಅಂದರೆ ಮಿಷಿನಲ್ಲೇ ಡೈರೆಕ್ಟಾಗಿ ಈ ಥರ ಮಿಷಿನ್ನೇ ಕುಯ್ಕೊಂಡು ರಾಗಿನ ಹೊರಗಡೆ ತರುತ್ತೆ. ಬರೀ ಅರ್ಧ ಗಂಟೆಯಲ್ಲಿ ಕೆಲಸ ಮುಗಿಸ್ಬಿಡುತ್ತೆ ಮಿಷಿನು. ನೋಡಿ, ಇವಾಗ ರಾಗಿನೆಲ್ಲ ತಂದಿದ್ರು. ಅಷ್ಟರಲ್ಲಿ ನಾವು ಕೂಡ ಇವತ್ತು ಹುಳಿಯಾರಿಗೆ ಬಂದಿದ್ವು. ಅಂದರೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ಬಟ್ಟೆ ತೊಗೋಬೇಕು ಅಂತ ಹೇಳ್ತಾಯಿದ್ರು. ನಮ್ಮ ಮನೆಯವರು ಅಂದರೆ ಒಂದು ಎರಡು ಜೊತೆ ಆಲ್ರೆಡಿ ಮನೇಲಿದೆ ಹೊಸ ಬಟ್ಟೆ, ಆದರೂ ಕೂಡ ಇನ್ನೂ ಎರಡು ಜೊತೆ ತೊಗೊಳಕ್ಕೆ ಬಂದಿದ್ದಾರೆ. ಅಂದರೆ ಒಂದು ಫಂಕ್ಷನ್ ಇತ್ತು, ಹಾಗಾಗಿ ಫಂಕ್ಷನ್ಗೆ ಅಂದರೆ ನಮ್ಮ ಮನೆಯವ್ರು ಏನಂದರೆ ಹಬ್ಬದ ದಿವಸ ಹಬ್ಬಕ್ಕೆ ಅದನ್ನೆಲ್ಲ ತೊಗೊಳಲ್ಲ, ಹಾಗಾಗಿ ಹಬ್ಬದ ದಿವಸ ದೀಪಾವಳಿಗೆ ತೊಗೊಂಡಿರಲಿಲ್ಲ ಅಂದ್ಬಿಟ್ಟು ಇವತ್ತು ಎರಡು ಜೊತೆ ಬಟ್ಟೆ ತೊಗೊಬೇಕು ಅಂತ ಅವತ್ತು ಹೇಳ್ತಾಯಿದ್ರು. ಹಾಗಾಗಿ ನಾನು ಬರ್ತೀನಿ ಹುಳಿಯಾರಿಗೆ, ನನಗೂ ಸ್ವಲ್ಪ ಕೆಲಸ ಇದೆ ಅಂತ ನಾನು ಕೂಡ ಲಸ್ಸು ನಮ್ಮ ಮೂರು ಜನನೂ ಕೂಡ ಬಂದಿದ್ದು. ಆಲ್ರೆಡಿ ನಮ್ಮ ಮನೆಯವರು ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಸ್ಕೊಂಡಿದ್ರು. ಅಂದರೆ ಎರಡು ಜೊತೆ ತೊಗೊಂಡಿದ್ದಾರೆ. ಅಂದರೆ ಸ್ವಲ್ಪ ಪರವಾಗಿಲ್ಲ, ಇದು ಹುಳಿಯಾರ್ ಬಸ್ ಸ್ಟ್ಯಾಂಡಲ್ಲೇ ಇದೆ ಅಂಗಡಿ ಇದು. ನಾವು ಇಷ್ಟು ದಿವಸ ಈ ಅಂಗಡಿಗೆ ಹೋಗ್ತಿರ್ಲಿಲ್ಲ, ನಮ್ಮ ಮನೆಯವ್ರು ಇವತ್ತು ಹೋಗಿದ್ರು. ಎಷ್ಟು ಅಂದರೆ ಅವ್ರು ಹೇಳಿದ್ದು 3,500 ಬಿಲ್ಲು, ಆದರೆ ಅವರು ಪಾಪ 2,950, 2,000ನೂ ಕೂಡ ಕೊಟ್ಟಿಲ್ಲ, ಅಷ್ಟಕ್ಕೆ ಕೊಟ್ಟರು ಬಟ್ಟೆನ. ಅಂತೂ ಸಖತ್ತಾಗಿತ್ತು, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಅಂದರೆ ಒಬ್ಬೊಬ್ಬರು ಫಿಕ್ಸ್ಡ್ ರೇಟ್ ಅಂತ ಹಾಕ್ಕೊಬಿಡ್ತಾರೆ, 1 ರೂಪಾಯಿ ಕೂಡ ಕಡಿಮೆ ಮಾಡಲ್ಲ. ಇವ್ರು ಪರವಾಗಿಲ್ಲ, ಎಲ್ಲ ಕೂಡ ಕಡಿಮೆ ಮಾಡಿ ಕೊಟ್ಟರು. ಹಾಗೆ ನಮ್ಮ ಮನೆಯವರು ಎರಡು ಜೊತೆ ತೊಗೊಂಡ್ರು, ಒಂದು ಎರಡು ಪ್ಯಾಂಟು, ಹಾಗೆ ಒಂದು ಟೀ ಶರ್ಟು, ಒಂದು ಶರ್ಟು. ಟೀ ಶರ್ಟ್ ಅಂತೂ ಕ್ವಾಲಿಟಿ ಅಂತೂ ಸಖತ್ತಾಗೈತೆ ಬಟ್ಟೆ. ಆದರೆ ಇಷ್ಟು ಕಮ್ಮಿ ಕೊಡ್ತಾರೆ ಅಂತ ಅಂದ್ಕೊಂಡಿಲ್ಲ. ನಾವು ಅಂದ್ಕೊಂಡಿದ್ವು ಅದ್ರ ಮೇಲೆ ಶರ್ಟ್ ಮೇಲೆ ಆಗಿರ್ಬೋದು, ಪ್ಯಾಂಟ್ ಮೇಲೆ, ಅದ್ರ ಮೇಲೆಲ್ಲ 99 ಇದೆ. ಹಾಗೆ 1,500 ತನಕ ಪ್ಯಾಂಟ್ ಇದೆ. ನೋಡಿದ್ರೆ ಎಷ್ಟು ಕಡಿಮೆ ಕೊಟ್ಟರು. ಅಂದರೆ ಅವರು ಹೇಳ್ತಾಯಿದ್ರು ಬಿಡಲ್ಲ, 3,000ನಾದರೂ ಕೊಡಿರಿ ಅಂತ. ಇಲ್ಲ, ನಾವು ಇದ್ರ ಮೇಲೆ 1 ರೂಪಾಯಿನೂ ಕೂಡ ಕೊಡಲ್ಲ ಅಂತ ನಮ್ಮ ಮನೆಯವ್ರು ಇದು ಮಾಡ್ತಾಯಿದ್ರು. ಇಲ್ಲ ಕೊಡ್ರಿ ಕೊಡ್ರಿ ಅಂತಿದ್ರು. ಇಲ್ಲ, ಇನ್ಮೇಲೆ ಇಲ್ಲೇ ಬರ್ತೀವಿ ಅಂತ ಹೇಳಿದ್ದಕ್ಕೆ ಸುಮ್ಮನಾದರು. ಪರವಾಗಿಲ್ಲ ನೋಡಿ, ಟೀ ಶರ್ಟ್ ಆಗಿರ್ಬೋದು, ಹಾಗೆ ಶರ್ಟ್ ಪ್ಯಾಕ್ ಮಾಡಿಸ್ಕೊಬಿಟ್ಟಿದ್ದಾರೆ. ಶರ್ಟ್ ಅವರು ಶರ್ಟ್ ತೊಗೊಂಡಿದ್ರು. ಆಮೇಲೆ ಮತ್ತೆ ಬೇಡ ಶರ್ಟು, ಇವಾಗ ಆಲ್ರೆಡಿ ಇದೆಯಲ್ಲ, ನಾ 3 ಶರ್ಟ್ ಇದೆ ಏನಕ್ಕೆ ಅಂದ್ಬಿಟ್ಟು ಒಂದು ಟೀ ಶರ್ಟ್ ತೊಗೊಂಡ್ರು. ಟೀ ಶರ್ಟ್ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ಇವಾಗ ಫೋನ್ಪೇ ಮಾಡ್ತಾಯಿದ್ದಾರೆ. ಅಂಕಲ್ ಹೇಳ್ತಾಯಿದ್ರು ಅಷ್ಟೊಂದು ಆಗಲ್ಲ ಆಗಲ್ಲ ಅಂತ. ಆದರೂ ನಮ್ಮ ಮನೆಯವ್ರು ಆಗುತ್ತೆ ಅಂತ ಕೊಟ್ಟು ಬಂದರು. ನಮ್ಮ ಮನೆಯವ್ರಿಗೆ ಬಟ್ಟೆ ಅಂತೂ ನೀಟಾಗಿ ಇಟ್ಕೊಳ್ಳೋಕ್ಕೆ ಬರಲ್ಲ. ಮನೆ ಹತ್ರ ಇದ್ದರೂ ಅದೇ ಬಟ್ಟೆ ಹಾಕ್ಕೊತಾರೆ, ಉಳಿಯಾರ್ಗೆ ಹೋದರೂ ಅದೇ ಬಟ್ಟೆ. ಅವ್ರದ್ದೊಂಥರ ಬಟ್ಟೆ ಬಗ್ಗೆ ಅಷ್ಟು ಅವ್ರಿಗೆ ಇಂಟ್ರೆಸ್ಟೇ ಇಲ್ಲ. ಯಾವ ಬಟ್ಟೆ ಬೇಕೋ ಅದೇ ಬಟ್ಟೆಯಲ್ಲಿ ಓಡಾಡ್ತಾ ಇರ್ತಾರೆ. ಇವಾಗಲೂ ನೋಡಿ, ಮನೆ ಹತ್ರ ಹಾಕ್ಕೊಳ್ಳೋ ಬಟ್ಟೆಯಲ್ಲಿ ಹೋಗಿ ಶರ್ಟ್ ಬಿಚ್ಚಾಕಿ ಬೇರೆ ಹಾಕ್ಕೊಳ್ಳಿ ಅಂದರೂ ಕೂಡ ಕೇಳಲ್ಲ. ಅಂದರೆ ಯಾರು ನೋಡಬೇಕು ನನ್ನ ಅಂತ ಅಂದ್ಬಿಟ್ಟು ಯಾವ ಬಟ್ಟೆ ಬೇಕೋ ಆ ಬಟ್ಟೆಯಲ್ಲಿ ಹಾಕ್ಕೊಂಡು ಬರ್ತಾ ಇರ್ತಾರೆ. ಹಾಗೆ ತುಂಬ ಕಡೆ ಇವಾಗ ಶಾಪಿಂಗ್ ಮಾಡಬೇಕಾಗಿತ್ತು. ಆದರೆ ಸಾಯಂಕಾಲ ಆಗಿತ್ತಲ್ಲ, ಮತ್ತು ಲೇಟ್ ಆಗುತ್ತೆ ಅಂದ್ಬಿಟ್ಟು ನೋಡೋಣ ಒಂದು ಒಡವೆ ಅಂಗಡಿಗಾದರೂ ಹೋಗಿ ಬರೋಣ ಅಂತ ಹೋಗಿದ್ವು. ಅಲ್ಲಿ ಅಂತೂ ಬೆಳ್ಳಿ ರೇಟ್ ಕೇಳಿದ್ರೆ ಬಿದ್ದೋಗ್ಬೇಕು, ಆ ಥರ ರೇಟ್ ಇದೆ. ಇವಾಗ ಒಡವೆ ಮಾಡಿಸೋದಂತೂ ದೂರದ ಮಾತಾಗ್ಬಿಟ್ಟಿದೆ, ಅಷ್ಟು ರೇಟ್ ಇದೆ. ಬೆಳ್ಳಿ ಒಂದು 150, 130 ರೂಪಾಯಿ 1 ಗ್ರಾಮ್ ಆಗಿದೆ. ಇದೆಲ್ಲ ರೇಟ್ ಕೇಳಿನೇ ತಲೆ ಸುತ್ತು ಬಂದೋಯ್ತು, ಏನು ಬೇಡ ಅಂತ ಸುಮ್ಮನಾಗ್ಬಿಟ್ಟು. ಅಂದರೆ ಇಷ್ಟಿಷ್ಟು ಕುಂಕುಮ ಬಟ್ಲಿಗೆ 4,500, 5,000 ಹೇಳ್ತಾ ಇದ್ದಾರೆ. ನನಗಂತೂ ಒಂಥರ ಅನ್ನಿಸ್ಬಿಡ್ತು, ಇವೇನಪ್ಪ ಇಷ್ಟೊಂದು ರೇಟ್ ಹೇಳ್ತಾರೆ ಅಂತ. ಅಂದರೆ 150 ಗ್ರಾಮ್ 1 ಗ್ರಾಮ್ ಬೆಳ್ಳಿ ಅಂತಿದ್ರು. ಹಾಗೆ ಈ ಕಡೆ ಬಂದೆ, ಸ್ವಲ್ಪ ವಾಲೆ ಎಲ್ಲ ನೋಡಿದೆ. ಅಂದರೆ ನಂದು ಹಳೇ ಡಿಸೈನ್ ವಾಲೆ ಇದೆಯಲ್ಲ, ಹಾಗಾಗಿ ಅದನ್ನು ಚೇಂಜ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೆ. ಅದು 7.9 ಮಿಲಿ ಆ ಥರ ಇದೆ ಅಲ್ಲಿರೋಂಥ ಒಡವೆಗಳು ಅಂತ ಹೇಳ್ತಾಯಿದ್ರು. ನೋಡೋಣ ಅಂದ್ಬಿಟ್ಟು ಒಂದು ಫೋಟೋ ಹಾಗೆ ವೀಡಿಯೋ ಕೂಡ ಮಾಡಿಕೊಂಡೆ. ಅಂತೂ ಚೆನ್ನಾಗಿತ್ತು ಡಿಸೈನ್ಗಳು. ಆದರೆ ಏನಂದರೆ ಅಂಗಡಿಯವ್ರದ್ದು ನಮ್ಮ ಹತ್ರ ಅಂದರೆ ಅವ್ರು ಕೊಡೋವಂಥ ಓಲೆಗಳಿಗೆ ಸ್ಟೋನ್ ಇದೆ, ಅದು ಕೂಡ ತೂಕ ಮಾಡಿ ನಮಗೆ ಕೊಡ್ತಾರೆ ಗ್ರಾಮ್ ಲೆಕ್ಕದಲ್ಲಿ. ಅದೇ ನಮ್ಮ ಹತ್ರ ಹಳೆ ಡಿಸೈನು ಏನಾರು ಆಗಿರಲಿ, ಅವ್ರು ತೊಗೊಳೋಗ್ಬೇಕಾದ್ರೆ ನಮ್ಮ ಹತ್ರ ಇರೋ ಒಡವೆ ಅವ್ರಿಗೆ ಕೊಡಬೇಕಾದ್ರೆ ಸ್ಟೋನೆಲ್ಲ ತೆಗೆದು ಲೆಸ್ ಮಾಡಿ ನಮಗೆ ಒಡವೆ ಅಂದರೆ ಬಂಗಾರ ಮಾತ್ರ ನಮಗೆ ತೂಕ ಹಾಕಿ ಮಾಡ್ತಾರೆ. ಎಷ್ಟು ಇದು ಅಲ್ಲ ಇವ್ರದ್ದು ಅಂತ ನನಗೂ ಒಂಥರ ಅನ್ನಿಸ್ತಾಯಿತ್ತು. ನಾನು ಓಲೆ ತೊಗೊಂಡ್ರೆ ಸ್ಟೋನ್ ಇಲ್ಲದೆ ಇರೋದೇ ತೊಗೊಬೇಕು ಅಂತಿದ್ದೆ. ಅಂದರೆ ನಂದು ಹಳೆಯ ಓಲೆ ಇದೆಯಲ್ಲ, ಅದರಲ್ಲೇನು ಅಷ್ಟೊಂದು ಸ್ಟೋನ್ ಇಲ್ಲ, ಒಂದು 4 ಸ್ಟೋನ್ ಇರ್ಬೋದು ಅಷ್ಟೇ, ಅದು ಜಾಸ್ತಿ ಏನು ಸ್ಟೋನ್ ಇಲ್ಲ. ಅವಾಗ ಮಾಡಿಸಿರೋದು ನಮ್ಮಮ್ಮವರು. ಅದನ್ನು ಚೇಂಜ್ ಮಾಡಿಸ್ಬೇಕು ಅಂತ ತುಂಬ ಅಂದ್ಕೊತೀನಿ, ಆದರೆ ಚೇಂಜ್ ಮಾಡ್ಸೋಕ್ಕೆ ಆಗ್ತಿಲ್ಲ. ನೋಡೋಣ ಇವಾಗ ಚೇಂಜ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಅಲ್ಲಿಂದ ಎಲ್ಲ ನೋಡಿಕೊಂಡು ಇವಾಗ ಮತ್ತೆ ಬೇಕ್ರಿ ಹತ್ರ ಬಂದು ಸ್ವಲ್ಪ ಅಂದರೆ ಸ್ನ್ಯಾಕ್ಸ್ ಎಲ್ಲ ತೊಗೊಂಡು, ಸೋನಿಗೆ ಡೈಲಿ ಲಂಚಿಗೆ ಸ್ನ್ಯಾಕ್ಸ್ ಹಾಕ್ತಲೇ ಇರಬೇಕಲ್ಲ, ಹಾಗಾಗಿ ಸ್ನ್ಯಾಕ್ಸ್ ಎಲ್ಲ ತೊಗೊಂಡೆ. ಅಲ್ಲೇ 370 ರೂಪಾಯಿ ಆಗಿತ್ತು ಬೇಕ್ರಿಲಿ. ನನಗೊಂಥರ ತಲೆ ಸುತ್ತು ಬಂದ್ಬಿಡ್ತು, ತಿನ್ನೋಕ್ಕೆ ಇಷ್ಟೊಂದು ಅಮೌಂಟ್ ಖರ್ಚು ಮಾಡಿಬಿಟ್ಟಿದ್ದೀವಲ್ಲ ಅಂತ. ಹಾಗೆ ಈ ಕಡೆ ಪಿಜ್ಜಾ ಮಾಡ್ತಾರೆ ನಮ್ಮ ಉಳಿಯಾರಲ್ಲಿ ಅಂತ ಅಂದರು. ನೋಡೋಣ ಯಾವ ಥರ ಮಾಡ್ತಾರೆ ಅಂದರೆ, ಫಸ್ಟ್ ಟೈಮ್ ನಮ್ಮ ಉಳಿಯಾರಲ್ಲಿ ಪಿಜ್ಜಾ ಮಾಡೋದು ಅಂತ ಹೇಳ್ತಾ ಇದ್ರಲ್ಲ, ಹಾಗಾಗಿ ನೋಡೋಣ ಟೇಸ್ಟ್ ಹೇಗಿರುತ್ತೆ ಅಂತ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವು. ಅಂದರೆ ಕೂತ್ಕೊಂಡು ಸ್ವಲ್ಪ ಮಾಡಿಕೊಡ್ತೀವಿ ಅಂದರು. ಹಾಗೆ ಬರ್ತಡೇಗೆ.
ಯಾರಾದರೂ ಮಾಡ್ಕೊಳ್ಳೋರಿದ್ರೆ ಇಲ್ಲಿ ಬಂದು ಬರ್ತಡೇನ ಮಾಡ್ಕೋಬೋದು ನೋಡಿ. ಅಂದರೆ ಸುಮಾರಾಗಿದೆ, ಅಂದರೆ ಹಳ್ಳಿ ಲೆವೆಲ್ಗೆ ಪರವಾಗಿಲ್ಲ, ಓಕೆ ಅನ್ನಿಸ್ತು. ಜಾಸ್ತಿ ಏನು ಡೆಕೋರೇಷನ್ ಎಲ್ಲ ಈ ಥರ ಇತ್ತು. ಬಂದು ಒಂದು 2 ಅವರ್ಗೆ 500 ರೂಪಾಯಿ ಅಂತ ಏನೋ ಹೇಳಿದ್ರು. ನಾವೇನು ಮಾಡ್ಕೊಳ್ಳಲ್ಲ ಬಿಡಿ ಅಂತ ಸುಮ್ಮನೆ ಅಲ್ಲೇ ಕೂತ್ಕೊಳ್ಳೋಕೆ ಹೇಳಿದ್ರು. ಹಾಗಾಗಿ ಕೂತ್ಕೊಂಡ್ರೆ ಯಾರಿಗಾದ್ರೂ ಹುಳಿಯಾರಲ್ಲಿ ನಮ್ಮ ಸುತ್ತಮುತ್ತ ಯಾರಿಗಾದ್ರು ಬರ್ತಡೇ ಬೇರೆ ಕಡೆ ಹೊರಗಡೆ ಮಾಡ್ಕೊಳ್ಳೋಬೇಕಿದ್ರೆ ನೋಡಿ ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ, ಕ್ಲೀನಾಗಿ ಮಾಡಿಕೊಡ್ಬೋದು. ಇವಾಗೆಲ್ಲ ನೀಟಾಗಿ ಹೆಂಗೆ ಬೇಕೋ ಹಾಗಾಗಿ ಜೋಡಿಸಿದ್ರು. ನಾವೇನೋ ಕೇಳಿದ್ವು ಎಷ್ಟಾಗುತ್ತೆ ಅಂತ, 500 ರೂಪಾಯಿಗೆ 2 ಅವರ್ ಕೊಡ್ತೀವಿ ಅಂದರು. ಹಾಗೆ ಪಕ್ಕದಲ್ಲಿ ಸ್ಯಾಂಡ್ವಿಚ್ಚು ಆ ಥರ ಎಲ್ಲ, ಅಂದರೆ ಒಂದು ಇದಿದೆ ಸ್ಟೋರ್ ಥರ, ಅಲ್ಲಿಂದ ಅಲ್ಲಿಗೆ ಸರ್ವ್ ಮಾಡ್ತಾರಂತೆ. ಬರ್ತಡೇಗೆ ಯಾರಾರ ಬೇಕು ಅಂದರೆ ಹೇಳಿ ಅಂತ ಹೇಳ್ತಾಯಿದ್ರು. ಹಾಗೆ ಇದು ಪೇಯ್ಡ್ ಪ್ರಮೋಷನ್ ವೀಡಿಯೋ ಅಂತೂ ಅಲ್ವೇ ಇಲ್ಲ. ಹಾಗೆ ನಮ್ಮ ಹುಳಿಯಾರಲ್ಲಿ ಯಾರಿಗಾರ ಸುತ್ತಮುತ್ತ ಇರೋರಿಗೆ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಹಾಗೆ ಅಲ್ಲಿಂದ ಕೂಡ ಪಿಜ್ಜಾ ಇಸ್ಕೊಂಡು ಮನೆ ಹತ್ರ ಬಂದ್ವು. ನೋಡಿದ್ರೆ ಪಿಜ್ಜಾ ಎಷ್ಟು ಚೆನ್ನಾಗಿರುತ್ತೆ ಅಂತ ಬೇರೆ ಲೆವೆಲಲ್ಲೇ ಕನ್ಸ್ಕೊಂಡಿದ್ದೆ, ಆದರೆ ಈ ಥರ ಇತ್ತು ಪಿಜ್ಜಾ. ನನಗೆ ನಗ ಬರ್ತಿತ್ತು. ಇದಕ್ಕೆ ಪಿಜ್ಜಾ ಮತ್ತು ಅದು ಸ್ಯಾಂಡ್ವಿಚಿಂದ 170 ರೂಪಾಯಿ ಕೊಟ್ಟು ಬಂದ್ವು. ಸುಮ್ಮನೆ ಒಂಥರ ಅನ್ನಿಸ್ಬಿಡ್ತು. ಸುಮ್ಮನೆ ಬ್ರೆಡ್ ಹಾಕಿ ನಾವೇ ಒಂದು ಈರುಳ್ಳಿ ಮತ್ತು ಟೊಮೊಟೊ ಅದು ಎಲ್ಲ ಕಟ್ ಮಾಡಿ ನಾವೇ ಮಾಡ್ಕೊಬೋದಿತ್ತಲ್ಲ, ಇದಕ್ಕೆ ಯಾಕೆ ಇಷ್ಟೊಂದು ಅಮೌಂಟ್ ಕೊಟ್ಟು ಅದು ಸ್ಯಾಂಡ್ವಿಚ್ ಕೊಟ್ವಿ ಅನ್ನಿಸ್ತಾ ಇತ್ತು. ಅಂದರೆ ಆ ಸ್ಯಾಂಡ್ವಿಚ್ಗೆ ಬರೀ 59 ರೂಪಾಯಿ. ಅಂದರೆ ಸ್ಯಾಂಡ್ವಿಚ್ ಅಂದರೆ ಚೆನ್ನಾಗಿರುತ್ತೆ, ಬೆಂಗಳೂರಲ್ಲಿ ನಾನೆಲ್ಲ ತಿಂದಾಗ ಅದು ಬೇರೆ ಚೆನ್ನಾಗಿರುತ್ತೆ. ಆದರೆ ಇದು ಬರೀ ಅರ್ಧ ಬರ್ಧ ಹೆಂಗಿತ್ತು ಅಂದರೆ ಥೂ, ಏನಕ್ಕಾದ್ರೂ ತೊಗೊಂಡು ಅನ್ನಿಸ್ಬಿಡ್ತು, ಆ ಥರ ಇತ್ತು. ಏನು ಮಾಡೋಕ್ಕಾಗಲ್ಲ, ಅದು ಹೊಸ್ದಾಗಿ ಟೇಸ್ಟ್ ನೋಡೋಕ್ಕೋಗಿ ಹಿಂಗಾಯ್ತು. ಅದಕ್ಕೆ 170 ರೂಪಾಯಿ ಸುಮ್ಮನೆ 500 ರೂಪಾಯಿ ತಿನ್ನೋಕ್ಕೆ ಕಳೆದ್ಬಿಟ್ಟಿದ್ದೀವಿ, ಹಂಗಾಯ್ತು. ಅಂದರೆ ಹೆಣ್ಮಕ್ಳು ಅಷ್ಟೇ, ಜಾಸ್ತಿ ಅಮೌಂಟ್ ಹೋದಾಗ ಒಂಥರ ಅನ್ನಿಸ್ತಾ ಇರುತ್ತೆ. ಕೆಲವೊಂದು ಹೆಣ್ಮಕ್ಳು ಈ ಥರ ಎಲ್ಲ ಅಂದರೆ ಖರ್ಚು ಮಾಡೋಕ್ಕೆ ಹಿಂದೆ ಮುಂದೆ ನೋಡಲ್ಲ, ಖರ್ಚು ಮಾಡಿಬಿಡ್ತಾರೆ. ನಂಗೆ ಈ ಥರ ಖರ್ಚು ಮಾಡಬೇಕಂದ್ರೆ ಒಂಥರ ಅನ್ನಿಸ್ತಾ ಇರುತ್ತೆ. ಹಾಗೆ ಅಲ್ಲಿಂದ ಬಂದು ನಮ್ಮ ಮಾವ ಮತ್ತು ಅತ್ತೆಯವರೆಲ್ಲ ಜಡಿ ಹಿಡಿತಾ ಇದ್ರು ರಾಗಿನ. ಹಾಗೆ ನಮ್ಮದ್ರಲ್ಲೇ ಸ್ವಲ್ಪ ಅಡಿಕೆ ಇತ್ತಲ್ಲ, ಅದನ್ನೆಲ್ಲ ಇವಾಗ ಅಡಿಕೆ ಎಲ್ಲ ಕುಯ್ಕೊಂಡು ಹಾಗೆ ಟಿವಿ ನೋಡಿಕೊಂಡು ಸೋನಿ ಕೂಡ ಮನಿಕೊಂಡಿದ್ಲು. ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.